ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಲಕ್ಷ್ಮೀ ದೇವರಿಗೆ ಲಕ್ಷ್ಮೀ ಪೂಜೆಗೆ ಆರತಿ ಎತ್ತೋದಕ್ಕೆ ಅಂತ ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂಥ ಆರತಿ ತಟ್ಟೆನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆರತಿ ತಟ್ಟೆನ ಹೇಗೆ ರೆಡಿ ಮಾಡೋದು, ಏನೇನು ಐಟಮ್ಸ್ ಯೂಸ್ ಮಾಡ್ತೀವಿ ಅಂತ ಹೇಳಿಬಿಡ್ತೀನಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಈ ರೀತಿ ರೋಲ್ ಮಾಡ್ಕೋತಾ ಇದ್ದೀನಿ ಉದ್ದಕ್ಕೆ. ನೋಡಿ ಫ್ರೆಂಡ್ಸ್, ಈ ಹಿಟ್ಟಿನ ರೋಲ್ನ ನಾನು ಹೀಗೆ ಸುತ್ತಲೂ ಪ್ಲೇಟ್ ಸುತ್ತಲೂ ಹೀಗೆ ಇಡ್ತಾ ಇದ್ದೀನಿ. ಹೀಗೆ ಈ ಕಡೆ ಪಾರ್ಟಲ್ಲೂ ಹೀಗೆ ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸುತ್ತಲೂ ನಾನು ಹಾಕಿದ್ದೀನಿ ಒಂದು ರೌಂಡು. ನೆಕ್ಸ್ಟ್ ಇವಾಗ ಮತ್ತೊಂದು ರೋಲ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ರೋಲ್ನ ಹೀಗೆ ಇಡ್ತಾ ಇದ್ದೀನಿ. ಕರೆಕ್ಟಾಗಿ ಎಕ್ಸಾಕ್ಟ್ ಸೈಜ್ ಮಾಡಿಕೊಂಡು ಈ ರೀತಿ ಹೀಗೆ ಫುಲ್ ಫುಲ್ ಇಲ್ಲಿವರೆಗೂ ಇದೇ ಥರ ಇಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಆಯಿತು ಇಷ್ಟು. ಇವಾಗ ಈ ಅಡ್ಡ ಲೈನಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಸ್ಕ್ವೇರ್ ಸ್ಕ್ವೇರಲ್ಲಿ ಹಿಟ್ಟಿನ ರೋಲ್ನ ಇಟ್ಟಾಗಿದೆ. ಹೀಗೆ ನಿಧಾನಕ್ಕೆ ಒಂಚೂರು ಇಲ್ಲೆಲ್ಲ ಪ್ರೆಸ್ ಮಾಡಬೇಕು. ನೋಡಿ, ಇವಾಗ ನೆಕ್ಸ್ಟು ನಾನಿಲ್ಲಿ ನೋಡಿ ಈ ರೀತಿ ಅಕ್ಕಿಗೆ ಕಲರ್ ಕಲರ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ರೆಡ್ಡು ಮತ್ತು ಯಾಕಂದರೆ ಕುಂಕುಮ ಹಾಕಿದ್ದೀನಿ, ಅರಿಶಿನ ಹಾಕಿದ್ದೀನಿ, ಮತ್ತು ನೀಲಿ ಕಲರ್ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲೊಂದು ಕೇಸರಿ ಕಲರು ಹಾಕಿದ್ದೀನಿ. ಮತ್ತು ನೋಡಿ, ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇವಾಗ ಇದು ಒಂದೊಂದೇ ಇದಕ್ಕೆ ಹಾಕ್ತಾ ಬರೋಣ ಸ್ಕ್ವೇರಿಗೆ.
ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಫುಲ್ ಸ್ಕ್ವೇರಿಗೂ ಒಂದೊಂದು ಸ್ಕ್ವೇರಿಗೂ ಒಂದೊಂದು ಕಲರ್ ಅಕ್ಕಿನೇನು ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಗ್ರೀನ್ ಕಲರ್ ಅಕ್ಕಿ ಬದಲು ನಾನಿಲ್ಲಿ ಹೆಸರು ಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ರೀತಿ ಇಷ್ಟು ರೆಡಿಯಾಗಿದೆ. ನೆಕ್ಸ್ಟ್ ನಾನು ನೋಡಿ ಈ ಕಲರ್ ಕುಂದನ್ ಇರತ್ತಲ್ಲ ಅದನ್ನು ಇದ್ರ ಮಧ್ಯ ಮಧ್ಯ ಹೀಗೆ ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕುಂದನ್ ಇದೆ ಅಂತ ನೋಡಿಕೊಂಡು ನೀವು ಅದನ್ನ ಯೂಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಕುಂದನ್ಗಳನ್ನು ಇಟ್ಟಾಯ್ತಲ್ಲ, ಇವಾಗ ಸುತ್ತಲೂ ನಾನು ನೋಡಿ ಈ ರೀತಿ ಕುಂದನ್ಗಳನ್ನು ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಗ್ರ್ಯಾಂಡಾಗಿ ಕಾಣಿಸುವಂಥ ಆರತಿ ತಟ್ಟೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನೋಡಿ, ನೆಕ್ಸ್ಟ್ ನಾನಿಲ್ಲಿ ದೀಪಗಳನ್ನು ಇಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಲಕ್ಷ್ಮೀ ಪೂಜೆಗೆ ಈ ರೀತಿ ಗ್ರ್ಯಾಂಡ್ ಆಗಿರೋ ಆರತಿ ತಟ್ಟೆನ ನೀವು ಮನೆಯಲ್ಲೇ ಇರುವ ಕೆಲವು ಐಟಮ್ಸ್ಗಳನ್ನು ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಗ್ರ್ಯಾಂಡ್ ಆಗಿರೋ ಒಂದು ಸುಂದರವಾದ ಆರತಿ ತಟ್ಟೆ ಮಾಡೋದಕ್ಕೆ ಅವರಿಗೂ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.